ಅಮ್ಮ.
ಅಯ್ಯೋ ಮಗ, ಟ್ಯಾಬ್ಲೆಟ್ ಖಾಲಿ ಆಗಿದೆಯಲ್ಲ, ಟ್ಯಾಬ್ಲೆಟ್ ತಂದ್ಕೊಡು ಮಗ.
ಏನಮ್ಮ ನಿಂದು, ಒಂದಿನ ಟ್ಯಾಬ್ಲೆಟ್ ಇಲ್ಲಾಂದ್ರೆ ಏನಾಗಲ್ಲ, ಸಂಜೆ ಹೋಗ್ತಾ ಇರ್ತೀನಿ. ಐದೂವರೆನಾ? ಅಮ್ಮ ಅಮ್ಮ ಮಲಗಿದ್ಯಾ? ಸರಿ, ಟ್ಯಾಬ್ಲೆಟ್ ಹೋಗ್ತಾ ಇರ್ತೀನಿ ಆಯಿತಾ, ಟೈಮ್ ಆಯಿತು. ಇನ್ನೂ ಮಲಗಿದ್ಯಾ? ಟ್ಯಾಬ್ಲೆಟ್ ತಂದಿದ್ದೀನಿ, ಕೇಳಿದ್ಯಲ್ಲ. ಅಮ್ಮ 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 ಪ್ಲೀಸ್ ಅಮ್ಮ, ಎದ್ದೇಳಮ್ಮ. ಏನಾಗಲ್ಲಮ್ಮ ನಿನಗೆ, ಪ್ಲೀಸ್ ಅಮ್ಮ, ಒಂದ್ಸಲ ಎದ್ದೇಳಮ್ಮ. ಅಮ್ಮ ನಿನ್ ಕೈ, ಅಮ್ಮ ನೀನಿಲ್ಲ ಅಂದ್ರೆ ಹೆಂಗ್ ಬದುಕ್ಲಿ ಅಮ್ಮ? ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ದೀನಿ ಅಮ್ಮ ನಾನೆಲ್ಲ. ನಿನ್ ಸಾ ನೀನ್ ಹಿಂಗಾಗಕ್ ಕಾರಣ ನಾನಮ್ಮ, ನಾನು. ಪ್ಲೀಸ್ ಅಮ್ಮ, ಒಂದ್ಸಲ ಎದ್ದೇಳಮ್ಮ, ಪ್ಲೀಸ್ ಅಮ್ಮ, ಒಂದ್ಸಲ ಅಮ್ಮ.
ಅಯ್ಯೋ ದೈವವೇ, ನೀನು ಎಲ್ಲಿರುವೆ? ನನ್ನ ಬಿಟ್ಟು ಏತಕ್ಕೆ ಹೋಗಿರುವೆ? ನೀನೇ ಕೊಟ್ಟಿರೋ ದೇಹವಿದು, ನಿನ್ನ ದೇಹಕ್ಕೆ ಹೇಗೆ ಬೆಂಕಿ ಹಚ್ಚುವುದೇ? ಬಿಟ್ಟು ಹೋಗೋ ಮುನ್ನ ನನ್ನ ನೆನಪು ನಿನಗೆ ಬಾರದೆ? ನೀನು ಇರದೆ ಬದುಕೆ ಇಲ್ಲ ಎಂದು ನಿನಗೆ ತಿಳಿಯ.